ಜೈ ಶ್ರೀರಾಮ್. ನೀವು ನೋಡ್ತಾ ಇದ್ದೀರಾ ಟಿವಿ ವಿಕ್ರಮ, ನಾನು ಸೌಮ್ಯ. ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ನಮ್ಮ ಟಿವಿ ವಿಕ್ರಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ವೀಕ್ಷಕರೇ, ಇಡೀ ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ಸೇ ಕಳ್ಳರ ಸಂತೆ ಆಗೋಗಿದೆ. ಅದರಲ್ಲೂ ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಕಾಂಗ್ರೆಸ್ ಪಕ್ಷ ಭೂಗಳ್ಳರ ಸಂತೆ ಆಗ್ಬಿಟ್ಟಿದೆ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಒಬ್ಬ ತಪ್ಪು ಮಾಡ್ದ ಅಂದ್ಕೊಳ್ಳಿ, ಆಗ ಆ ಮನೆ ಯಜಮಾನ ಅಥವಾ ಹಿರಿಯ ಆ ತಪ್ಪಿತಸ್ಥನನ್ನ ಕರೆದು ಬುದ್ಧಿ ಹೇಳ್ತಾನೆ ಅಥವಾ ತಪ್ಪಿಗೆ ತಲೆದಂಡ ತಗೋತಾನೆ. ಆದ್ರೆ ಆ ಮನೆ ಯಜಮಾನನೇ ಕಳ್ಳಾಗ್ಬಿಟ್ರೆ ಅಥವಾ ಮನೆ ಮಂದಿ ಎಲ್ರು ಕಳ್ಳರಾಗ್ಬಿಟ್ರೆ ಇಲ್ಲಿ ತಪ್ಪನ್ನ ತಿದ್ದೋರು ಯಾರು? ತಪ್ಪಿಗೆ ಶಿಕ್ಷೆ ಕೊಡೋರು ಯಾರು? ಹಾಗಾದ್ರೆ ಕಾನೂನೇ ಶಿಕ್ಷೆ ಕೊಡ್ಬೇಕಲ್ವಾ? ಈಗ ಕಾಂಗ್ರೆಸ್ ಪಕ್ಷ ಅದೇ ಸ್ಥಿತಿಲಿದೆ. ಹೈಕಮಾಂಡ್ ಅಂತ ಹೋದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇಬ್ರು ಕೂಡ ಯಾವ ಕ್ಷಣದಲ್ಲಿ ನಾವು ಕೋರ್ಟ್ ಮೆಟ್ಟಿಲೇರ್ಬೇಕು, ಯಾವ ಕ್ಷಣದಲ್ಲಿ ನಾವು ಜೈಲೂಟಕ್ಕೆ ರೆಡಿ ಆಗ್ಬೇಕು, ಅಥವಾ ಯಾವ ಕ್ಷಣದಲ್ಲಿ ನಾವು ದೇಶ ಬಿಟ್ಟು ಹೋಗ್ಬೇಕು ಅನ್ನೋ ಕಂಡೀಷನ್ ಅಲ್ಲಿ ಇದ್ದಾರೆ. ಇನ್ನು ರಾಜ್ಯದಲ್ಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ she ಇಬ್ರೂ ತಮ್ಮ ತಮ್ಮ ಕೇಸ್ಗಳಲ್ಲಿ ಈಗ ಜೈಲು ಭೀತಿ ಎದುರಿಸ್ತಾ ಇದ್ದಾರೆ. ಇಂಥ ಸಿಚುವೇಶನ್ ಇರುವಾಗ ಇಲ್ಲಿ ಯಾರಿಗೆ ಯಾರು ಬುದ್ಧಿ ಹೇಳೋಕ್ ಸಾಧ್ಯ ಹೇಳಿ? ಎಲ್ಲರೂ ಅಪರಾಧಿ ಪ್ರಜ್ಞೆಯಲ್ಲೇ ಇರುವಾಗ ಒಬ್ರ ಮಾತು ಇನ್ನೊಬ್ರು ಕೇಳ್ತಾರಾ? ಈಗ ಇಂಥ ಕಾಂಗ್ರೆಸ್ ಪಟಾಲಮ್ಮಲ್ಲಿ ಇನ್ನೊಂದು ದೊಡ್ಡ ಬಾಂಬ್ ಸಿಡಿದಿದೆ. ಮೊನ್ನೆ ಅಷ್ಟೇ ಸಿದ್ದರಾಮಯ್ಯ ಮತ್ತು ಡಿ ಕೆ she, Parameshwar ಎಲ್ಲರೂ ದೆಹಲಿಗೆ ಹೋಗಿದ್ರು. ಹೈಕಮಾಂಡ್ ಜೊತೆ ಚರ್ಚೆನೂ ಮಾಡಿದ್ರು. ಮೊನ್ನೆ ಹೈಕಮಾಂಡ್ ಕುರ್ಚಿಲಿ ಕೂತಿದ್ದವರು ಮಿಸ್ಟರ್ ಮಲ್ಲಿಕಾರ್ಜುನ ಖರ್ಗೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿಗೆ ನೈಸಾಗಿ ಬೆಣ್ಣೆ ಸವರಿದ ಖರ್ಗೆ ಪರಮೇಶ್ವರ್ ಅವರಿಗೆ ಸಿಎಂ ಆಗೋಕೆ ರೆಡಿ ಆಗ್ರಿ ಅಂತ ಗುಟ್ಟಾಗಿ ಹೇಳ್ ಕಳ್ಸಿದ್ರು. ಈ ಹಂತದ ತನಕ ಖರ್ಗೆ ಸಿದ್ದರಾಮಯ್ಯ ಡಿ ಕೆ she ಅವರ ಎದುರಲ್ಲಿ ತಾವು ಭಾರೀ ಸಂಭಾವಿತರು ಅನ್ನೋ ರೀತಿಲಿ ಕಾಣಿಸ್ಕೊಂಡಿದ್ರು. ಆದ್ರೆ ಪರಮೇಶ್ವರ್ ಅವರನ್ನ ಸಿಎಂ ಸೀಟಿಗೆ ತರ್ತಾರೆ ಅನ್ನೋ ಸುದ್ದಿ ಸ್ಲೋ ಆಗಿ ಹರಿದಾಡ್ತಾ ಇದ್ದ ಹಾಗೆ ಕಾಂಗ್ರೆಸ್ ಅಲ್ಲಿ ಖರ್ಗೆ ಡಬಲ್ ಗೇಮ್ ಮಾಡ್ತಿದಾರಾ? ದಲಿತರ ಪ್ರಾಬಲ್ಯ ಹೆಚ್ಚಿಸ್ಕೊಳ್ಳೋದಕ್ಕೆ ಪರಂ ಅವರನ್ನ ಸಿಎಂ ಕುರ್ಚಿಲಿ ಕೂರ್ಸೋಕೆ ರೆಡಿ ಆಗಿದಾರ ಅಂತ ಅಸಮಾಧಾನಗಳು ಶುರುವಾದವು. ಈಗ ಖರ್ಗೆ ವಿರುದ್ಧ ಒಂದು ದೊಡ್ಡ ಆರೋಪ ಬಂದಿದೆ. ಅಫ್ಕೋರ್ಸ್ ಈ ಆರೋಪ ಮಾಡಿರೋದು ಕೇಂದ್ರ ಬಿಜೆಪಿ ಮುಖಂಡ. ಅದಕ್ಕೆ ಆಧಾರವಾಗಿ ಸಿಕ್ಕಿರೋದು ಆರ್ ಟಿ ಐ ದಾಖಲೆಗಳು. ಆದ್ರೆ ಈ ಆರ್ ಟಿ ಐ ದಾಖಲೆ ಹೊರಗೆ ಬರೋದಕ್ಕೆ, ಆರೋಪವನ್ನ ಟ್ರಿಗರ್ ಮಾಡೋದಕ್ಕೆ ಕಾರಣ ರಾಜ್ಯದ ಕಾಂಗ್ರೆಸ್ ಮಂದಿನೇ ಇರಬಹುದಾ? ಹೀಗೊಂದು ಅನುಮಾನ ಅಂತೂ ಕಾಡ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಇಲ್ಲದೆ ಇರೋ ಈ ಹಗರಣ ದಿಢೀರ್ ಹೊರಗೆ ಬರೋದಕ್ಕೆ ಹೇಗೆ ಸಾಧ್ಯ? ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಅವತ್ತಿಂದ ಹೇಳ್ತಾ ಇರೋ ಮಾತಲ್ಲಿ ಸತ್ಯ ಇರಬಹುದಾ? ಕಾಂಗ್ರೆಸ್ಸಿನ ಹಗರಣಗಳನ್ನ ಹೊರಗೆಳೆದು ಬಿಜೆಪಿ ಕೈಗೆ ಕೊಡ್ತಾ ಇರೋದು ಕಾಂಗ್ರೆಸ್ ಅವರೇ ಅಂತ ವಿಜಯೇಂದ್ರ ಹೇಳಿರೋದು ನಿಜ ಇದಿರ್ಬಹುದಾ? ಏನೇ ಇರ್ಲಿ, ಈಗ ಪಕ್ಷದ ಹಿರಿಯಣ್ಣನ ಮೇಲೆ ಅತೀ ದೊಡ್ಡ ಆರೋಪ ಬಂದಿರುವುದಂತೂ ಹೌದು. ಏನದು ಆರೋಪ? ಹೈಟೆಕ್ ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಅಕ್ರಮವಾಗಿ ಜಮೀನು ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿದ್ದಾರೆ ಅನ್ನೋದಕ್ಕಿಂತ ಮಾಡಿಸ್ಕೊಂಡಿದ್ದಾರೆ ಅಥವಾ ತಾವೇ ಜಮೀನು ಮಂಜೂರು ಮಾಡ್ಕೊಂಡಿದ್ದಾರೆ ಅನ್ಬಹುದು. ಈ ಆರೋಪ ಮಾಡಿರೋದು ಬಿಜೆಪಿಯ ರಾಜ್ಯಸಭಾ ಸದಸ್ಯ ಲೆಹರ್ ಸಿಂಗ್. ಇಷ್ಟಕ್ಕೂ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದಲ್ಲಿ ಯಾರಾದ್ರೂ ಏರೋಸ್ಪೇಸ್ ಉದ್ಯಮಿ ಇದಾರಾ? ಪ್ರಿಯಾಂಕ್ ಖರ್ಗೆ, ರಾಹುಲ್ ಖರ್ಗೆ, ಅಳಿಯ ರಾಧಾಕೃಷ್ಣ ಯಾರು ಕೂಡ ಏರೋಸ್ಪೇಸ್ ಉದ್ಯಮಿ ಅಲ್ಲ. ಹಾಗಾದ್ರೆ ಕೆಐಎಡಿಬಿ ಇವರಿಗೆ ಹೇಗೆ ಜಮೀನು ಸ್ಯಾಂಕ್ಷನ್ ಮಾಡ್ತು? ಈ ಪ್ರಶ್ನೆಯನ್ನ ಖರ್ಗೆ ಫ್ಯಾಮಿಲಿಗೆ ಮಾತ್ರ ಅಲ್ಲ, ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಇವರಿಗೂ ಕೇಳಬೇಕು. ಯಾವ ಅರ್ಹತೆ ಮೇಲೆ ಎಂ ಬಿ ಪಾಟೀಲ್ರು ಇವರಿಗೆ ಜಮೀನ್ ಕೊಡಕ್ಕೆ ಒಪ್ಪಿದ್ರು? ಇದು ಅಧಿಕಾರದ ದುರುಪಯೋಗ ಅಲ್ವಾ? ಸ್ವಜನ ಪಕ್ಷಪಾತ ಅಲ್ವಾ? ಹಿತಾಸಕ್ತಿ ಸಂಘರ್ಷ ಅಲ್ವಾ? ಇದು ಲೆಹರ್ ಸಿಂಗ್ ಅವರ ಪ್ರಶ್ನೆ ಮಾತ್ರ ಅಲ್ಲ, ಈಗ ಇಡೀ ರಾಜ್ಯ ಕೇಳ್ತಾ ಇರುವಂತಹ ಪ್ರಶ್ನೆ. ವೀಕ್ಷಕರೇ, ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದ ಒಂದು ಟ್ರಸ್ಟ್ ಇದೆ, ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ. ಈ ಟ್ರಸ್ಟ್ಗೆ ಕೆಐಎಡಿಬಿ ಬರೋಬ್ಬರಿ ಐದು ಎಕರೆ ಜಮೀನನ್ನ ಕೊಟ್ಟಿದೆ. ಯಾವ ಲೆಕ್ಕದಲ್ಲಿ ಕೊಟ್ಟಿದೆ? ಎಸ್ ಸಿ ಕೋಟಾದ ಅಡಿಯಲ್ಲಿ ನಾಗರಿಕ ಸೌಲಭ್ಯಗಳಿಗೋಸ್ಕರ ಅಂತ ಮಂಜೂರು ಮಾಡಿದೆ. ಅಂದಹಾಗೆ ಅಲ್ಲಿರೋ ಒಟ್ಟು ಜಮೀನು ನಲವತ್ತೈದು ಪಾಯಿಂಟ್ ಒಂಬತ್ತು ನಾಲ್ಕು ಎಕರೆ. ಅದರಲ್ಲಿ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜಮೀನನ್ನ ಅರ್ಹತೆನೇ ಇಲ್ದಿರೋ ಖರ್ಗೆ ಕುಟುಂಬದ ಟ್ರಸ್ಟ್ಗೆ ಕೊಟ್ಟಿದ್ದಾರೆ ನಮ್ಮ ಎಂ ಬಿ ಪಾಟೀಲ್ರು. ಈ ಜಮೀನಿರೋದು ಏರೋಸ್ಪೇಸ್ ಮತ್ತು ಡಿಫೆನ್ಸ್ನವರಿಗೋಸ್ಕರ. ಆದ್ರೆ ಸಿದ್ಧಾರ್ಥ ಟ್ರಸ್ಟ್ ಯಾವ ಆಧಾರದ ಮೇಲೆ ಇದನ್ನ ತಗೊಳ್ತು? ಇಲ್ಲಿ ಒಂದು ವಿಶೇಷವನ್ನ ನಾವು ಗಮನಿಸಲೇಬೇಕು. ಖರ್ಗೆ ಕುಟುಂಬ ನಡೆಸ್ತಾ ಇರೋ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನಲ್ಲಿ ಇರೋ ಅಷ್ಟೂ ಮಂದಿನೂ ಖರ್ಗೆ ಫ್ಯಾಮಿಲಿ ಅವರೇ. ಇದಕ್ಕೆ ಮಲ್ಲಿಕಾರ್ಜುನ ಖರ್ಗೇನೂ ಒಬ್ಬ ಟ್ರಸ್ಟಿ, ಅವರ ಪತ್ನಿ ರಾಧಾಬಾಯಿ ಕೂಡ ಟ್ರಸ್ಟಿ, ಖರ್ಗೆ ಅವರ ಅಳಿಯ ಗುಲ್ಬರ್ಗಾದ ಎಂ ಪಿ ಆಗಿರೋ ರಾಧಾ ಕೃಷ್ಣ ಕೂಡ ಒಬ್ಬ ಟ್ರಸ್ಟಿ.
ಉಳ್ದವ್ರು ಯಾರು? ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಖರ್ಗೆ. ಎಸ್, ಈ ಇಬ್ರೂ ಮಕ್ಕಳು ಕೂಡ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಟ್ರಸ್ಟಿಗಳು. ಫ್ಯಾಮಿಲಿಯದ್ದೇ ಟ್ರಸ್ಟ್ ಮಾಡ್ಕೊಂಡಿರೋ ಖರ್ಗೆ ಅವರು ಐದು ಎಕರೆ ಜಮೀನನ್ನ ಜನರಿಗೋಸ್ಕರ ಅಥವಾ ಸಮಾಜಕ್ಕೋಸ್ಕರ ತಗೊಂಡಿದ್ದಾರೆ ಅಂದ್ರೆ ನಂಬೋಕ್ಕಾಗತ್ತಾ? ಈ ಜಮೀನು ಪರ್ಸನಲ್ ಲಾಭಕ್ಕೆ ತಗೊಂಡಿದ್ದಾರೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಅದರಲ್ಲೂ ಅಕ್ರಮವಾಗಿ ತಮಗೆ ಅರ್ಹತೆ ಇಲ್ಲದೆ ಹೋದ್ರೂ ತಗೊಂಡಿರೋದು ಇಲ್ಲಿ ಬಹಳ ಸ್ಪಷ್ಟ. ಹದಿನಾಲ್ಕು ಸೈಟ್ಗಳ ಹಗರಣದಲ್ಲಿ ಸಿದ್ದರಾಮಯ್ಯನವರು ಹೇಗೆ ಸಿಕ್ಕಾಕೊಂಡಿದಾರೋ ಅದೇ ರೀತಿ ಈಗ ಖರ್ಗೆ ಅಂಡ್ ಖರ್ಗೆ ಕುಟುಂಬ ತಗ್ಲಾಕೊಂಡಿದೆ. ಐದು ಎಕರೆ ಜಾಗ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.